ಸವಣೂರು ತಾಲೂಕು ಹುರಳಿಕುಪ್ಪಿ ಗ್ರಾಮದ ಜನತಾ ಪ್ರೌಢಶಾಲೆಗೆ ಸವಣೂರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಂಎಫ್ ಬಾರ್ಕಿ ಶಾಲೆಗೆ ಭೇಟಿ ನೀಡಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಪರೀಕ್ಷೆಯು ಹತ್ತಿರವಾಗಿದ್ದು, ವಿದ್ಯಾರ್ಥಿಗಳು ಆಸಕ್ತಿಯಿಂದ ಓದಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದು ಯಶಸ್ವಿಯಾಗಬೇಕು. ವಿದ್ಯಾರ್ಥಿಗಳು ಶಿಕ್ಷಕರು ಹೇಳುವ ಪಾಠವನ್ನು ಅರ್ಥೈಸಿಕೊಳ್ಳಬೇಕು. ಉನ್ನತ ವಿದ್ಯಾಭ್ಯಾಸ ಮಾಡಿ ಉತ್ತಮ ಜೀವನ ರೂಪಿಸಿಕೊಳ್ಳಬೇಕು. ಪ್ರತಿದಿನ ಮನೆಯಲ್ಲಿ ವೇಳಾಪಟ್ಟಿ ಹಾಕಿಕೊಂಡು ಓದಬೇಕು. ವಿದ್ಯಾರ್ಥಿಗಳು ಸಮಯ ವ್ಯರ್ಥ ಮಾಡದೆ ಓದಿಗೆ ಹೆಚ್ಚಿನ ಗಮನ ನೀಡಿ ವಿದ್ಯಾವಂತರಾಗಿ ಶಾಲೆಗೆ, ತಂದೆ ತಾಯಂದಿರಿಗೆ, ಶಾಲಾ ಶಿಕ್ಷಕರಿಗೂ ಹೆಸರನ್ನು ಉನ್ನತ ಮಟ್ಟಕ್ಕೆ ಒಯ್ಯಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯ ಶಿಕ್ಷಕರಾದ Shri Prakash Nirvani, P B Mullalli, H A Patil, G R Bukkapura, B F Hulluru, Shrimati H S Bhajantri, M H Ankanal, Nagaraj Hosalli ಇದ್ದರು.
ಯಾವಾಗ ಓದಕ್ಕಾಗಲ್ಲ. ಟೆಂತ್ ಮತ್ತೆ ಯಾವಾಗ ಒಂದ್ ಮಾರ್ಕ್ಸ್ ತಗೊಂಡು ಓದಾಕ ಆಕತೇನು? ಆಕತ್ಯಾ? ಇಲ್ಲ. ಅದಕ್ಕೆ ಹಂಗಾರೆ ಸಾಲಿ ಫಸ್ಟ್ ತಪಸ್ಬಾರ್ದು. ಪರೀಕ್ಷೆ ಆದ ದಿನ ಪರೀಕ್ಷೆ ಮುಗಿಯುತ್ತೆ, ಮತ್ತೆ ಸಾಲಿ ಬರ್ಬೇಕು. ಅಂದ್ರೆ ನೀವು ಯಾಕಂದ್ರೆ ಟೀಚರ್ಸ್ ಇದ್ರೆ ಏನಾರ ಒಂದ್ ಹೇಳ್ತಾರೆ, ಪ್ರಾಕ್ಟೀಸ್ ಮಾಡ್ತೀರಿ, ನೀವು ಓದ್ತೀರಿ, ಏನಾರ ಮಾಡ್ತೀರಿ. ಮನ್ಯಾಗಿದ್ರೆ ಇರಲ್ಲ. ನೀ ಮನ್ಯಾಗ ಖಾಲಿ ಕೊಡ್ತಾರೆ, ಈಗ ನೋಡತ್ತೆ ಕಸ ಹೊಡಿಯೋ ಅಂತ, ಯಾರು ಬಂದ್ರೆ ನೀರ್ ಕೊಡು ಅಂತ ಅಂತಾರೆ ನಿಮ್ಮವ್ವ. ಹಾ ಆ ಈಟ ತೆಗಿ ಚಾ ಮಾಡಿ ನಡಿ ಅಂತ. ನಂಗೆ ಬರಂಗಿಲ್ಲ, ಹಂಗ ಬಂದಂಗ ಮಾಡಿ ನಡಿ. ಹ್ಮ್ ಈ ಗಂಡು ಹುಡುಗ್ರ ಏನಾಯ್ತು, ಮನ್ಯಾಗ ಖಾಲಿ ಇದ್ ಕೂಡ್ಲೆ ಒಂದ್ ರೌಂಡ್ ಊರಾಗ ಹೋಗಿ ಬರೋಣ.